ಹೌದೌದು.
ಸೂಳ್ಯಾರಿಗೆ ತಿಳಿಯಂಗಿಲ್ಲ ಆತ ಒಂದು ಮಾತಂದವ.
ಹೌದು ಅಂದಾನು.
ತಮ್ಮ, ಬಾಯಿ ಒಂದ್ ಜರಾನ ಬಿಗಿ ಹಿಡಿದು ಮಾತಾಡು.
ಹತ್.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಏನದ?
ರೈತರು ಒಂದು ಇವ್ರ ಬಾಯಿ ಸುದ್ದ ಆಗ್ಬೇಕಾದ್ರೆ ಒಂದು ದಗದ ಮಾಡ್ಬೇಕು ತಮ್ಮ.
ಏನ್ ಮಾಡ್ಬೇಕು?
ಇಲ್ಲಿ ರೈತರಿಕಿ ಮಾಡಿದವ್ರದಾರ ಎಷ್ಟೋ ಮಂದಿ.
ಹೌದೌದು.
ಎತ್ತುಗಳಿಗೆ ಕುಕ್ಕಡಿ ಆಗಂಟ್ಲೆ ಒಂದು ದಗದ ಮಾಡ್ತಾರ ರೈತರು, ಗೊತ್ತೇನ?
ಏನ್ ಮಾಡ್ಯಾರು?
ಮೇವು ಮೇಲಿಲಾಕ ಬರ್ಲಿಕ್ಕಂದ್ರ, ಮೆಲಕ್ ಹಾಕ್ಲಾಕ ಬರ್ಲಿಕ್ಕಂದ್ರ ಕಮ್ಮನು ಕೆರು ತಗೊಂಡು ಉಪ್ಪರೆ ಉಪ್ಪಿನಕಾಯಿ ಹಚ್ಚಿ ನಾಲ್ಗೆ ಗಡ್ಡಿ ತಿಕ್ಕುತ್ತಾರ.
ಹತ್. ಹೌದೌದು.
ಇವನು ಸುದ್ದ ಮಾತಾಡ್ಬೇಕಾದ್ರ ಒಮ್ಮೆ ಕೆರು ತಗೊಂಡು ನಾಲ್ಗೆ ಗಡ್ಡಿ ತಿಕ್ಕಬೇಕಾಗ್ಯದ ಇರ್ದು ಗಂಡ ಹಾಡೋರ್ದು.
ತೆಗ್ರಿ.
ಅಂದ್ರ ಸುದ್ದ ಮಾತಾಡಂಗ್ ಕಾಣ್ತಾವ ಗಡಿಗಳು.
ಹೌದೌದು.
ನಾ ಏನು ಕೇಳ್ತನು, ನೀ ಏನು ಹೇಳ್ತಿ?
ಹೌದು.
ಗಂಡ ಅಂದ್ರ ದೊಡ್ಡ ಮಂದಿ.
ಹತ್.
ಮತ್ತ ಹೋಂತಿಗೆ ಬಾಸಿಂಗ ಕಟ್ಟಿ ಲಗ್ನ ಆಗ್ಯಾಳ.
ಏನಾತು? ಹೌದು.
ಗಾಂಧಾರಿ ಸುಳ್ಳಲ್ಲ.
ಹತ್.
ಗಾಂಧಾರಿ ಇದ್ದಕ್ಕೆ ಹೋಂತಿಗೆ ಬಾಸಿಂಗ ಕಟ್ಟ ಲಗ್ನ ಆಗ್ಯಾಳ ಅಂತ ಹೇಳ್ತಿ.
ಹೌದೌದು.
ಅದ್ರ ದಿನ ಪಕ್ಕ ಸೂತ್ರ ನಿನಗೆ ಗೊತ್ತಿಲ್ಲ.
ಎಲ್ಲಲ್ಲ.
ಗೊತ್ತಿಲ್ಲದ ಮಾತಾಡ್ಲಕ್ ಹೋಗಬೇಡ.
ಹೌದು.
ಗಾಂಧಾರಿ ಹೋಂತಿನ ಸಂಗಟ ಲಗ್ನ ಆಗ್ಯಾಳ ಅಂದಿ.
ಹೌದು, ಹೇಳಾರು.
ಅದು ಅಕ್ಕಿ ತಪ್ಪಲ್ಲ, ಅವ್ರ ಅಪ್ಪನ ತಪ್ಪದ.
ಹೌದು.
ಗಾಂಧಾರ ದೇಶದ ಗಾಂಧಾರ ರಾಜನ ಮಗಳ ಗಾಂಧಾರಿ.
ಹೌದು.
ಗಾಂಧಾರ ರಾಜನ ಒಂದು ದಗದಾಗಿತ್ತು.
ಹತ್.
ಗಾಂಧಾರಿ ಜಾತಕದೊಳಗೆ ಹುಟ್ಟಿದ ಬಳಕ ಗಾಂಧಾರಿ ಜಾತಕದೊಳಗೆ ಒಂದು ದಗದ ಬರೆದಿತ್ತು ತಮ್ಮ.
ಏನತ್ತಲ್ಲಿ? ಏನವ?
ಪೈಲಾದ ಗಂಡ ಸಾಯ್ತಾನು, ಎರಡನೇದ ಗಂಡ ಬದುಕ್ತಾನ ಅಂತ ಹೇಳಿ ಆಕಿ ಜಾತಕದೊಳಗೆ ಬರೆದಿತ್ತು.
ಹೌದು. ಹೌದೌದು.
ಆವಾಗ ಗಾಂಧಾರ ರಾಜಾಗ ಪಂಡಿತ್ ಕೂತ್ಕೊಂಡ ಹೇಳ್ದ.
ಹೌದು, ಏನತ್ತ?
ರಾಜ, ನೀನು ತಿಳಿದಮದಿ.
ಹತ್.
ಇನ್ನ ಪಶು ಪ್ರಾಣಿ ಪಕ್ಷಿ ಸಾಯ್ಲಿ.
ಹೌದು.
ಖರೆ ನರಮಾನವನ ಬಲಿ ಕುಡಿದು ಬ್ಯಾಡಂದ್ರು.
ಹೌದೌದು.
ಪಂಡಿತ ಹೇಳ್ದಾಗ ಅವಾಗ ಗಾಂಧಾರ ರಾಜ ಒಂದು ವಿಚಾರ ಮಾಡ್ದ.
ಏನತ್ತ?
ಪಶು ಪ್ರಾಣಿನ ಬಲಿ ಕೊಡುನ ಖರೆ, ನರಮಾನವನ ಬಲಿ ಕುಡುದು ಬ್ಯಾಡಂದ್ರು.
ಹತ್. ಹೌದು.
ಅದಕ್ಕೆ ಗಾಂಧಾರ ರಾಜ ಒಂದು ವಿಚಾರ ಮಾಡ್ದ.
ಏನ್ ಮಾಡಿದವ?
ಹೋಂತಂದ್ರ ಒಂದು ಗಂಡ.
ಹೌದು.
ಅದರ ಸಂಗಾಟ ಲಗ್ನ ಮಾಡುನು.
ಹತ್.
ಆ ಹೋಂತ ಸಾಯ್ತದ.
ಹೌದು.
ಆ ಹೋಂತ ಸಾಯ್ತಂದ್ರ ಹಿಂದಿಂದ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡುನು ಅಂದ.
ಹೌದೌದು.
ಅವಾಗ ತಮ್ಮ, ಆಕಿ ಜಾತಕದೊಳಗ ಬರದಿತ್ತನ ಅಂಟ್ಲೇನ, ಜಾತಕದ ಪ್ರಮಾಣ ಹೋಂತಿನ ಸಂಗಟ ಲಗ್ನ ಆಗಬೇಕಾಗ್ಯದ.
ಏನಾತು? ಹತ್. ಹೌದು.
ಇದೊಂದು ಉದಾಹರಣೆ ಕೊಡ್ತೀನಿ ಕೇಳಿ ನಿನಗ.
ಹತ್.
ಹೆಂಗಂದ್ರ ತಮ್ಮ, ಈಗ ಮನ್ಯಾಗ ಗಂಡ ಕೂಸು ಹುಟ್ಟಿರ್ತದ.
ಹೆಂಗ್ರಿ? ಹೌದು.
ಇವ ಅಪ್ಪನು ಒಂದು ಗಂಡ, ಹುಟ್ಟಿದ ಕೂಸು ಒಂದು ಗಂಡ.
ಹತ್. ಹೌದು, ಗಂಡ.
ಹುಟ್ಟಿದ್ರ ಪ್ಲೇ ಕೂಸಿನ ಜಾತಕದಾಗ ಏನು ಬಂದಿರ್ತೈತಿ?
ಏನು ವಾದ?
6 ತಿಂಗಳ ಅಪ್ಪ ಮಗನ ಮಾರಿ ನೋಡುವಂಗಿಲ್ಲ.
ನೋಡುವಂಗಿಲ್ಲ. ಹೌದೌದು.
6 ತಿಂಗಳ ಜರ್ಕರ್ತ ಅದ್ರ ಒಳಗಾಗಿ ಅಪ್ಪ ಕುತ್ಕೊಂಡ ಮಗನ ಮಾರಿ ನೋಡ್ದಂದ್ರ ಅಪ್ಪಗೆ ಸಾವೈತಿ ಅಂತ ಹೇಳಿರ್ತಾರ.
ಹತ್. ಹೌದು. ಹೌದೌದು.
ನಿಮ್ಮ ಅಪ್ಪ ಅಟ್ಟ ನೇಟುಳವ್ ಇದ್ದಂದ್ರ 6 ತಿಂಗಳ ತಕ ನಾಯಿ ಕುನ್ನಿಗತ್ಲೆ ಮೂತಿ ಯಾಕೆ ಮುಚ್ಕೊಂಡು ತಿರುಗುತ್ತಾನೆ ಊರೂರ?
ಹೌದಾ. ಹೌದು, ಬೇಕಲ್ಲ ಮತ್ತ.
ಬಂದ ಮಗನ ಮಾರಿ ನೋಡ್ಬೇಕಾಗಿತ್ತಲ್ಲ.
ಹೌದು.
ಅವ್ರವ್ರ ಜಾತಕದೊಳಗ ಹಂಗ ಬರದೈತಿ ತಮ್ಮ.
ಹತ್.
ಅದಕ್ಕ ಯಾವಾರ ಮಾಡ್ಬೇಕಾಗೈತಿ.
ಹೌದು.
ಇದನ್ನ ಮಾಡಿದಕ್ಕಾಗಿ ನಿನ್ನ ಗಾಂಧಾರ ದೇಶದ ರಾಜ ದುರ್ಯೋಧನ ಕೌರವ್ರಿಗೆ ಪಾಂಡವ್ರಿಗೆ ವಾದ ವಿವಾದ ನಡೆದಿತ್ತು.
ಏನ್ ಮಾಡ್ಯಾರ ಅಲ್ಲಿ? ಹತ್. ಹೌದು.
ಕೂಡಿದಂತ ಸಭಾದೊಳಗ ದುರ್ಯೋಧನ ಒಂದು ಮಾತಂದ.
ಹೌದೌದು. ಏನಂದ?
ಮಕ್ಕಳ್ರ್ಯಾ, ನಾವು ದೊಡ್ಡವ್ರು ನಾವು ದೊಡ್ಡವ್ರು ಅಂತ ಹೇಳ್ತೀರಿ.
ಹೌದು.
ಐದು ಮಂತ್ರ ಜಪ್ಸಾಳ ನಿಮ್ಮವ್ವ.
ಹತ್.
ಕುಂತಿ ಐದು ಮಂತ್ರ ಜಪ್ಸಂಟ್ಲೆ ಐದು ಮಂದಿ ಹುಟ್ಟೇರಿ ಮಕ್ಕಳ್ರೆ ಅಂದ.
ಹೌದೌದು.
ಐದು ಮಂತ್ರ ಜಪ್ಸಂಟ್ಲೆ ಐದು ಮಂದಿ ಹುಟ್ಟೇರಿ ಅಂತ ಕುಂತಿಗೆ ಹೀಯಾಳಿಸಿ ಮಾತಾಡಿದ. ಯಾರ ಮುಂದ?
ಯಾರೇ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ಸಭಾದೊಳಗೆ ಕೂತಿದ್ರು.
ಹೌದು.
ತಿಂಗಲ್ ಮಾಡಿ ನಕ್ಕ ಯಾರು? ದುರ್ಯೋಧನ.
ಹೌದೌದು.
ಭೀಮ ಕುತ್ಕೊಂಡೊಂದು ಮಾತಂದ.
ಏನಂದ?
ಏ ನೀಟ್ ಗಾರ್ತಿ ಮಗ ಅದೇನದು ಗೊತ್ತೈತೋ ನನಗ.
ಹೌದು.
ನೀವು ಆ ವಿಧಿವೇ ಮಕ್ಕಳದಿರ ಅಂತೇಳಿ ಅಂದ್ಬಿಟ್ಟ.
ಹೌದು, ಏನಾದ ಮುಂದ?
ಅವಾಗ ದುರ್ಯೋಧನ ಓಡಿ ಹೋದ ಗಾಂಧಾರ ದೇಶಕ್ಕ.
ಹೌದು.
ಏ ಅಜ್ಜ, ವಿಧಿವೇ ಮಕ್ಕಳದಿರತ್ತೇಳಿ ಭೀಮ ಕೊಂಡಾಡ್ಲಕ್ ಹತ್ಯ ನಮಗ.
ಹತ್. ಹೌದು.
ಮತ್ತೆ ಇದಕ್ಕೆ ಏನು ನಿಂದ ಮಗನ ಸೊಕ್ಕೈತಿ ಅಂದ.
ಹತ್.
ಅವಾಗ ಗಾಂಧಾರ ರಾಜ ಎಲ್ಲ ಹೇಳ್ದ.
ಏನತ್ತ?
ಗಾಂಧಾರ ರಾಜನ ಹಿಡ್ಕೊಂಡು ಅವನ ಮಕ್ಕಳು ಹಿಡ್ಕೊಂಡ ಎಲ್ಲ ತಂದೊಂದು ಹಾಳು ಗ್ವಾಡಿ ಒಳಗೆ ಹೋಗದ ದುರ್ಯೋಧನ.
ಹೌದು. ಹೌದು. ಹೌದೌದು.
ತನ್ನ 99 ಮಂದಿ ತಮ್ಮಗಳನ್ನ ಕರ್ಕೊಂಡ ಎಲ್ಲಾರನ್ನು ತಂದ ಹಾಳು ಗ್ವಾಡಿ ಒಳಗೆ ಹೋಗದ ಗಾಂಧಾರ ದೇಶದ ರಾಜನ ಅವನ ಮಕ್ಕಳನ್ನ ಕೂಡಿ.
ಹೌದು. ಹೌದು.
ದಿನನಿತ್ಯ ಬರೇ ಒಂದು ಮುಟ್ಟಿಗೆ ಅನ್ನ ಒಗಿತಿದ್ದ.
ಹೌದೌದು.
ಇದನ್ನ ತಿಂದು ಯಾವ್ದು ಬದುಕತೈತಿ ನೋಡುನು ಅಂತ ಹೇಳಿ ಗಾಂಧಾರ ರಾಜ ಒಂದು ಮಾತು ಹೇಳ್ದ.
ಹತ್. ಏನು ಹೇಳಿದ್ವ?
ಒಂದು ಮುಟ್ಟಿಗೆ ಅನ್ನದೊಳಗ ನಾವ್ ಯಾರೂ ಬದುಕಂಗಿಲ್ಲ.
ಹೌದು.
ಇದನ್ನೆಲ್ಲ ಆರಿಸಿ ಶಕುನಿಗೆ ಹೊಟ್ಟೆ ತುಂಬಿಸ್ರಿ.
ಹೌದು.
ಶಕುನಿ ಉಳದಂದ್ರ ನಮಗ ಏನ್ ನೀವು ಮಾಡ್ಯಾನಲ್ಲ ಇದನ್ನ ಸೇಡ್ ತೀರಿಸ್ಕೋತಾನ ಮುಂದೆ ಶಕುನಿ ಅಂದ.
ಹೌದು.
ಅವಾಗ ತಮ್ಮ ಎಲ್ಲ ಕೂಡಿ ಇವು ಯಾವ ಅನ್ನದಾಗಳ ಆರಿಸಿ ಆರಿಸಿ ತಂದ ಶಕುನಿಗೆ ಕೊಟ್ಟ ಕೇಸಿಂದ ಶಕುನಿನ ಬದುಕ್ಸಲಾಕತ್ರು.
ಏನಾತು? ಹೌದೌದು.
ದಿವಸ ಒಂದು ಹೆಣದ ರಾಶಿ ಬೀಳಕ್ ಹತ್ತು.
ಹೌದು.
ಅವಾಗ ಯಾವ ಶಕುನಿ ಉಳ್ದ?
ಏನಾತು?
ಗಾಂಧಾರ ರಾಜ ಒಂದು ಮಾತು ಹೇಳ್ದ.
ಏನ್ ಹೇಳ್ತಾನವ?
ನಾಂತೂ ಬದುಕಂಗಿಲ್ಲ ಮಗನ ಇನ್ನ.
ಹತ್.
ನಾ ಸತ್ತ ಮೇಲತ್ತ ನನ್ನ ಶರೀರ ಹರ್ಕೊಂಡು ತಿನ್ನು.
ಹೌದ.
ನನ್ನ ಬೆನ್ನೆಲುಬು ಉಳಿತದೆ.
ಹೌದು.
ಆ ಎಲೆವಿನಿಂದ ಎರಡು ಕೌಡಿ ತಯಾರು ಮಾಡು.
ಹತ್.
ಈ ಕೌರವನ ಅಂಶ ನಟ್ಟಂಶ ಮಾಡ್ಬೇಕು, ನೀ ಶೇಡ ತೀರಿಸ್ಕೋಬೇಕು ಮಗನ ಅಂದ.
ಹೌದು.
ಅದಕ್ಕ ಅಪ್ಪನ ಶರೀರ ತಿಂದ ಅಪ್ಪನ ಬೆನ್ನೆಲುಬುದಿಂದ ಎರಡು ಕೌಡಿ ಮಾಡ್ದ.
ಹತ್.
ಏನಂದ ಒಗಿತಾನ ಅದೆಲ್ಲ ಆಗಿ ಬೀಳಕೈತು.
ಹೌದು.
ಇಂಥದ ಬೆನ್ನಿಗೆ ನಿಂತು ಚೂರಿ ಹಾಕೋದಾಗದ ಮಾಡಬೇಡ್ರಿ ನೀವು ಗಂಡು ಹಾಡೋರು.
ಹೌದೌದು.
ಈ ಚಟ ಬಿಟ್ಟು ಬಿಡು.
ಹತ್.
ಇದು ನಾ ಮಾಡೀನಿ, ನನ್ನಿಂದ ಆಗೈತಿ, ನಾ ದೊಡ್ಡದ ಆಕಿ ಜಾತಕದೊಳಗೆ ಬರೆದಿತ್ತು, ಅದನ್ನ ಮಾಡ್ಬೇಕಾಗ್ಯದ.
ಹೌದು.
ತಮ್ಮ ಇದೆಲ್ಲ ಆತು.
ಏನಾಯ್ತು ಮುಂದ?
ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರದಿರಿ.
ಹೌದು.
ಅವ್ರೊಂದು ಮಾತಂದ್ರು ಇವ್ಯಾಂಗ ತಿರುಗುತ್ತಾನ ನೋಡ್ರಿ ಮದ್ವೆ ಅಂದ್ರದ ಪತ್ರುಳು ಯಾರು ಸೊರ್ಗತ್ಲಿ.
ಏನಂತ? ಹೌದಾ?
ಏನು ಮಾತಾಡ್ತೀಯೋ ಲಕ್ಷ್ಮಣ? ಇವತ್ತು ವಾದ ನಡೆದತಿ ಮಸಬಿನಾಳ ವಿದ್ಯಾನ ಸಂಗಾಟ.
ಹೌದು.
ನಂದು ಅಟ್ಟ ಹೆಸರು ತಗೋಬೇಕಲ್ಲ, ಆ ನಿನ್ನೆಕಿದ ಯಾಕೆ ತಗೋಲಕತ್ತಿದಿ?
ಹೌದೌದ.
ಯಾಕ್ರಿ ದೈವದವ್ರ? ನಿನ್ನೆಕಿದ ನಿನ್ನೆಕಿ ಸಂಗಾಟ ಆಗಿ ಹೋತು. ಇಂದ ಅದನ್ನ ಮಾತಾಡಂಗಿಲ್ಲ ಇಲ್ಲಿ.
ನಿನ್ನೆ ಮಾತು ನಿನಗೆ ಉಳಿತ್ರಿ.
ನಿನ್ನ ಮಾತು ನಿನಗೆ ಉಳಿತು.
ಹೌದಾ?
ಅದನ್ನೇಕಿಂದ ಮಾತಾಡ್ಲಕತ್ತಿದಿ? ಪಕ್ಕ ಹೋಗಿ ಕೊಟ್ಟು ಹೋಗ್ಯಾಡ್ರಿ ಆಕಿ ಗಿಚ್ಚಿ.
ಹೌದೌದು.
ಪಕ್ಕ ಆಕಿ ಗಿಚ್ಚಿಗೆ ಮಾಡ್ದಾರ ಮೂರು ಮಂದಿ ಕೀಗ ಬಂದಾರ ನೋಡ್ರಿ, ಶೇಂಗಾ ತಿಂದ ನಾಯಿಗತ್ಲೆ ಒದರ್ಲಾಕಿಲಿ.
ಹೌದು.
ಎದಕ್ಕೆ ಮಾತಾಡ್ಲಕತ್ತಿದಿ ನಿನ್ನೆಕಿ ಸುದ್ದಿ? ಇವತ್ತು ಸ್ಪೆಷಲ್ ಮಸಬಿನಾಳ ವಿದ್ಯಾನ ಗಂಟು ಹಾಕ್ಯಾರ ನಿನ್ನ ಸಂಗಾಟ.
ಹತ್.
ನಿಂದು ಕುಬಿ ಇದ್ದದ ಮಾಡ್ಕೊಂಡು ಹೋಗತ್ ಹೇಳಿ ನಿನಗೆ.
ಹೌದು.
ಕರೆ ಮಾತಿನೊಳಗೆ ಫರಕ್ ಬಿದ್ದದ.
ಹೆಂಗ್ರಿ?
33 ಕೋಟಿ ಅಂದ್ರ ಎಟ್ರಿ, 36 ಕೋಟಿ ಅಂದ್ರ ಎಟ್ಟ? ನೀವ ದೈವದವ್ರು ವಿಚಾರ ಮಾಡ್ರಿ.
ಹೌದು.
33 ಕೋಟಿ ಅಂದ್ರ 33, 36 ಕೋಟಿ ಅಂದ್ರ 66 ಕೋಟಿ.
ಹೌದು.
ಹಾ, ಮಾತಿನೊಳಗ ಮಲು ಬಿತ್ತು.
ಹೌದು.
ಇವ್ರೊಂದು ಮಾತು ಹೇಳ್ರಿ ಇನಕ.
ಏನ್ ಹೇಳುವ?
36 ಕೋಟಿ ದೇವ್ರೆಲ್ಲ ಅದಾರ ಆಕಳ ಹೊಟ್ಯಾಗ ಅಂದಿ.
ಹೌದು.
36 ಕೋಟಿ ದೇವ್ರ ಆಕಳ ಹೊಟ್ಯಾಗ ಅದಾರತ್ತ ನಂಗ ನೀ ಮಾತಾಡಿ ಅಂದ್ರ ಟೇಜಕ್ಕ ಮುಂದಿನ ಸಂದಿಗೆ ಎದ್ದ ಏನ 36 ಕೋಟಿ ಅದಾರೋ ಏನ 33 ಕೋಟಿ ಅದಾರೋ?
ಹೌದು.
ಇದು ಬೇಕಾಗ್ಯದ ನನಗ.
ಹೌದೌದು.
36 ಕೋಟಿ ಅಂತ ನಿನ್ನ ಬಾಯಿಲೆ ಬಂದೈತಿ.
ಹೌದು.
33 ಕೋಟಿ ಅಂತ ನನ್ನ ಬಾಯಿಲೆ ಬಂದದ.
ಹೌದ್.
ಅದನ್ನ ವಿಷಯ ಬಿಡುಗಡೆ ಮಾಡು, ಇರ್ಲಿಕ್ಕಂದ್ರ ನನ್ನ ಕೈಡೆ ಬಾಯಿಲೆ ತಪ್ಪು ಹೋಗೈತಿ ಅಂತ ನನಗೆ ಸಲಾಮ್ ಹೊಡಿ, ಸುಮ್ಮ ಡಪ್ಪು ಬಡಿ.
ಹೌದು.
ಮಾತು ಫರಕ್ ಬಿದ್ದೈತಿ. ನೀ ಹೇಳ್ತಿ 36 ಕೋಟಿ, ನಾ ಹೇಳಿನಿ 33 ಕೋಟಿ.
ಹೌದ್. ಹೌದು.
33 ಅಂದ್ರ 33, 33 ಅಂದ್ರ 66.
ಹೌದೌದು. ಎಷ್ಟು? ಹೌದು.
ನನಗ ನಿನಗ ಫರಕ್ ಬಿತ್ತಿಲ್ಲ ದಗದ.
ಹೌದ್.
ನೀ ಹೆಂಗ ದೊಡ್ಡವಾಗ್ತಿ?
ಹೌದೌದು.
ಮೊದಲ ತೆಳ ಕೂತ್ಕೊಂಡ ನೆಟ್ಟಗ ಮೂರು ಮಂದಿ ಮಾತಾಡ್ಕೊಂಡು ಬರೋದು ಕಲಿ ಟೇಜ್ ಮೇಲೆ.
ಹೌದು.
ಗೊತ್ತಿಲ್ಲೋ ಪಿಚ್ಚಗಣ ಪೀರೆ ಎಕಡ್ದ ಬಂದದಿ ಹುಟ್ಟಿ?
ಹೌದ್.
ಏಸರಾಗ್ರೆ ಹುಟ್ಟಿರತ್ತನ್ನ ಗಂಡ ಆಡೋರು. ಇದನ್ನ ಬಿಟ್ಟಾನ ತಮ್ಮ.
ಏನ್ ಹೇಳ್ತಾನ ಮತ್ತ?
ಏ ನಿಮ್ಮ ಹೆಣ್ಣು ದೇವ್ರದ್ದು ಆಕಳು ದೊಡ್ಡದಿತ್ತಂದ್ರ ನಾನು ಗೂಳಿ ತೆಕ್ಯಾಕ ತರ್ತಿರತ್ತು.
ಹೌದು. ಹಾ ಹಾ, ಗುಳಿ ಅಂತ ನಾನು.
ಅಲ್ಲ, ನಿನ್ನ ಗೂಳಿಗೆ ಬೆಂಕಿ ಹತ್ತಲಿ.
ಅಡಿಯೋ.
ಗೂಳಿ ತೆಕ್ಯಾಕ ತಂದ್ರಿ ಅಂತ ಕೇಳ್ತಾನ ತಮ್ಮ ಅವ.
ಹಾ ಹಾ.
ದೇವ್ರೈತ್ಲಿ ಆಕಳ.
ಹೌದಾ.
ಗೂಳಿ ತೆಕ್ಯಾಕ ತಂದರಿ, ನನ್ನ ಗೂಳಿ ಅದ್ರ ತ್ಯಾಕ ಹೋಗಂಟ್ಲೇನ ಅದೆಲ್ಲ ಆಕಳ ಮುಂದೆ ಪಾವನ ಆಗ್ತತೆ ತಾವು ಹೇಳ್ತಾನ.
ಹೌದು.
ಇಂಥವ್ರು ಬೇಕ್ರಿ ನನಗೂ ಮೊದಲು.
ಹೌದಾ.
ಏನು ಹೇಳಿದಿ ನೀನು?
ಏನ್ ಹೇಳುವ?
ಗೂಳಿ ಅದು ಇದ್ದದ ಆಕಳ ತ್ಯಾಕ, ಆಕಳಿದ ಗೂಳಿ ತ್ಯಾಕ ಬಂದ್ರನ ಆಕಳ ಸುದ್ದ ಆಗ್ತತೆ ಅಂದಿ.
ಹೌದಾ.
ನಿನ್ನಂತ ಒಂದು ದಗದ ಮಾಡಿದ್ದ ತಮ್ಮ.
ಹಾ, ಏನ್ ಮಾಡ್ಯಾನವ?
ಆಕಳ ಸಾಕಿದ್ದ ಮನ್ಯಾಗ ಒಂದ ಗೂಳಿ ಶ್ರೇಷ್ಠತೆ ಅಂತ ಇವ ಹೇಳ್ತಾನಲ್ಲ.
ಹೌದೌದು. ಹೌದ್.
ಆಕಳ ಸಾಕಿದ್ದ, ಆಕಳ ತಗೊಂಡು ಹೋಗಿದ್ದ ಗೂಳಿ ತ್ಯಾಕ.
ಹೌದು.
ಸೃಷ್ಟಿ ನೇಮದದು.
ಹೌದ್.
ಈಗ ಆಕಳ ತಗೊಂಡು ಗೂಳಿ ತ್ಯಾಕ ಹೋಗ್ತಾರಪ್ಪ.
ಹೌದು.
ಆಕಳ ತಗೊಂಡು ಹೋಗ್ತಾರು ಕಬಲು ಕೊಡುನು.
ಹೌದ್.
ನೀ ಯಾಕೆ ನನ್ನ ಮನೆ ತಕ ಕ್ಲೋಸರ್ ಗಾಡಿ ಮಾಡ್ಕೊಂಡು ಬಂದದಿ, ಗೂಳಿಗೆ ಆಕಳ ತಕ ಬಂದಿಲ್ಲ?
ಹೌದಾ.
ನೀ ಗೂಳೆದಿ, ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ನಾಯಿ ಕುನ್ನಿಕಿತ್ತ ಕುನ್ನಿಯಾಗಿ ಈ ಗೂಳಿನ ಬಂದಿಲ್ಲನ್ರಿ ಮಸೀಬ್ನಾಳ ಆಕಳ ತನಕ?
ಹೌದು. ಹೌದು. ಹೌದೌದು. ಹಾ, ಬಂದದ್ಯಾ.
ಅದು ನಾ ಎಸ್ ಅಂದಾಗ ಇದ್ರದ್ ಎಸ್.
ಹೌದಾ.
ಇರ್ಲಿಕ್ಕ ಪೀಚೆ ಸರ್ಕೋ, ಗಾಡಿ ರೇಖೆ ತೀರ ಗರ್ಕೋ.
ಅಮೆರಿಕ ಹೋಗದಾತ.
ಮಾ ಗೂಳಿ ದೊಡ್ಡದೈತಿಲ್ಲ, ಇದ್ಯಾಕೆ ಬಂದೈತಿ ಮಸಿ? ಯಾವ ಕಣದಾಳ ಗೂಳಿ?
ಹೌದಾ.
ತಮ್ಮ, ನಿನ್ನಂತ ಆಕಳ ಸಾಕಿದ್ದ.
ಹೌದಾ, ಸಾಯ್ಕಂತಾಗೆ.
ಗೂಳಿ ತ್ಯಾಕ ತಗೊಂಡು ಹೋಗಿದ್ದ.
ಹೌದು.
ಕಣದಾಳ ಗೂಳಿಗೆ ಸೊಕ್ಕ ಭಾಳ ಬಂದಿತ್ರಿಪ್ಪ.
ಹೌದಾ.
ಈಗ ಹೆಂಗ ಬಂದೈತಿ ನೋಡಿ ಇವಂಗ.
ಹಾ ಹಾ.
ಇವಂದ ಒಂದ್ ಸಲ ಗೂಳಿ ಬಿಡ್ಲಾಕ 1000 ರೂಪಾಯಿ ರೇಟ್ ನಂದು ಅಂದ.
ಏನತ್ತ? ಹೌದು.
ರೇಟ್ ಹಚ್ಕೊಂಡು ಕೂತಿದ್ರಿ ಅವ ಕಣದಾಳ ಲಕ್ಷ್ಮಣ.
ಹೌದು.
ಒಂದ್ ಸಲ ಗೂಳಿ ಬಿಡ್ಲಾಕ 1000 ರೂಪಾಯಿ ನಂದು ರೇಟ.
ಹೌದು.
ನಿನ್ನಂತ ಭಾಳ ಶಾನೆ ಇದ್ದ.
ಹಾ, ಏನಂದವ?
ಗೂಳಿ ಬಿಡು.
ಹೌದು.
1000 ರೂಪಾಯಿ ತಗೋ, ಗೂಳಿ ಬಿಡು, ಬ್ಯಾಡ ಅನ್ನಂಗಿಲ್ಲ.
ಹಾ ಹೋದ.
ಖರೆ ಗೂಳಿ ಆಕಳ ಮೇಲೆ ಹೋಗುದು ಒಂದ ಮಾಡ್ಬೇಕು.
ಹಾ. ಹಾ, ಮತ್ತೇನು ಮಾಡೋಂಗಿಲ್ಲ.
ಅದನ್ನ ಬಿಟ್ಟು ಮತ್ತೇನ್ರೆ ಮಾಡ್ತಂದ್ರ 1000ಕ್ಕೆ 2000 ರೂಪಾಯಿ ಉಲಟ್ ಅಂದವ.
ಹಾ ಹಾ.
ಅವಾಗ ಇವಂದ, ಏ ನನ್ನ ಗೂಳಿ ಹೋಗುದು ಒಂದ ಮಾಡ್ತತ್ರಿ ಆಕಳ ಮೇಲೆ.
ಏನಂದ? ಹೌದಾ?
ಈ ಗೂಳಿ ಸುದ್ದಿನ ಅಂದಿದಿಲ್ರಿ ದೈವದವ್ರು, ಅವನ ತೆಗ್ದ ತೆಗಿಬೇಕಾಗ್ಯದ. ಅವಂದ, 1000ಕ್ಕೆ 2000 ರೂಪಾಯಿ ಕೊಡ್ಬೇಕು ನೋಡಂದ.
ಹತ್. ಹೌದಾ?
ಆತ ತಮ್ಮ ಆಕಳ ನಿಂತಿತ್ತು ಗೂಳಿ ಬಿಟ್ಟ.
ಹೌದು.
ಈ ಕಣದಾಳ ಗೂಳಿ ಅಗದಿ ಬರ ಹೋಗುದು ಮಾಡ್ತು.
ಹೌದು.
ಕರೆ ಹೋದ್ರ ಪ್ಲೇ ಹೋಗುದಾಗದ ಮಾಡ್ಲಿಲ್ಲ.
ಏನ್ ಮಾಡಿದ್ವ ಇಲ್ಲಿ?
ಮೊದಲು ಕುಡಿತಾ ಆಕಳ ಉಚ್ಚಿ ಹಿಂದಾಗಡೆ ಡಿಜೆ ಚಾಲು.
ಹೌದಾ?
ಕಿದ ನೋಡ್ರಿ ಹೊಂಟೈತಿ ನೋಡ್ರಿ ಗಿಡ್ಡು ಗೂಳಿ.
ಯಾಕೆ ಓಡ್ಲಕತ್ತಾರ? ಯಾರು ಹಿಡ್ಕೊ ಓಡಾಕ?
ಕುದುರೆ ಬೆನ್ ಹತ್ತದ ಹಿಂದ. ಹಂಗ್ಯಾಕೋ ನಿನ್ನ ಚಿಪ್ಪಾಡಿ ನೆಟ್ಟಗ ಮಾತಾಡೋದು ಕಲಿ ಟೇಜಕ್ಕೆ.
ಹತ್.
ನನ್ನ ಕಾಲಾಗಿನ ಧೂಳಾಗಲಕ್ಕ ಲಾಯಕ್ಕಿಲ್ಲ ನೀನು.
ಹೌದೌದು.
ಎದಕ್ಕೆ ಮಾತಾಡ್ಲತ್ತಿದಿ ಗಿಡ್ಡ ಬಲು? ಏಯ್ ಅವಾಗ ನಿನ್ನಂತ ಒಂದ ಗೂಳಿ ಸುದ್ದಿ ನೀ ಎಲ್ಲ ಹೇಳತ್ತಿದಿ ಖರೆ.
ಏ. ಹಾ, ಏನಂದ್ವ? ಹೌದು.
ಗೂಳಿ ಹಾದ್ರ ಪ್ಲೇ ಹೋಗಿತ್ತಂದ್ರ 1000 ರೂಪಾಯಿ ಕೊಡ್ತಿದ್ನಪ್ಪ.
ಹೌದು.
ಮೊದಲ ಕುಡ್ದೈತಿ ಆಕಳ ಗೋಮಾತ್ರೆ, ಕೆಲಸ ಪೇಲ ಬಿದ್ದತಿ 2000 ರೂಪಾಯಿ ತಾ ಅಂದ.
ತಾಯ. ಹೌದು.
ಆಕಳು ಉಚ್ಚಿ ಸಾಲಿಲ್ರಿ ಇದ್ರ ಗೂಳಿಗೆ.
ಇಲ್ಲ ಇಲ್ಲ.
ನಮಗ್ ಕುಡ್ದ ಮೊದಲ ಪಾವನಾಗೆ ಮುಂದೆ ಹತ್ತದ್ರಿ ಡ್ಯೂಟಿಗೆ.
ಹೌದೌದು.
ಬಂದ ನೋಡಿ ನಮ್ಮ ಅಪ್ಪ ಭಾಳ ಎದರಾಗ ದೊಡ್ಡವ, ಹೇಳಿ ಕೇಳಿ ಮಣ್ಣು ಕೊಡ್ತಾನೆ, ಹೇಳಿ ಕೇಳಿ ನಡಿಲಿ ದೇವ್ರು ಭಾಳ ದೊಡ್ಡವ.
ಹತ್.
ಮತ್ತ
ಹಾ.
ದೈವೇ ದೇವರಂತ ಬಾಯಿ ಮಾಡ, ಏ ಎಲ್ಲೇ ಅದಾನೋ ನಿನ್ನ ದೇವ, ಏ ಯಾವ ಭಡ್ಯನ ಮಗ ಹಡದಾನ್ ಹೇಳೋ ಅವರ ತಾಯಿ ತಂದೆ ಹೆಸರ, ಆ ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ
ಏ ಮಗನ
ಏ ಯಾವ ಭಡ್ಯನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ಆ ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ಏ ತಂದೆ ಹೆಸರ ಹಾಗೆ ಹಾಗೆ ಹಾಗೆ
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರ ದೆವ್ವ ಬಡದತೇನೋ, ದೆವ್ವ ಹಿಡದ.
ಬಡದೇನ.
ನೇಟ್ ಗಂಡಾಳ ಬಂದರಿ ಮಾಡ್ರಿ ಒಮ್ಮಿರಿ ಹಿಂಗೆ ಡಪ್ಪಿನ ಕೆಲಸ ಇವರು ಮಾಡ್ತಾರ ತಮ್ಮ.
ಹ್ಯಾಗ್ದಂಗೆ?
ಸೌದತ್ತಿ ಎಲ್ಲವನ್ನ ಗುಡ್ದಾಗ ಚೌಡ್ಕಿ ಬಾರಿಸಿದಂಗ.
ಹೌದೌದು.
ನಾವೊಂದು ಮಾತು ಹೇಳಿನಪ್ಪ ಅವಂಗ.
ಏನು ಬದ?
ನಾವೊಂದು ಲವಂಗ ಮೆಣಸಿನಕಾಯಿ ಇದ್ದಂಗ, ನೀವೊಂದು ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ.
ಹಾ ಹಾ.
ಆ ಮಾತಿ ಇವೇನತ್ತನ್ರಿ?
ಏತನು?
ಏ, ನೀನು ಲವಂಗ ಮೆಣಸಿನಕಾಯಿ ಆಗಲಿ ಬ್ಯಾಡಿಗೆ ಆಗಲಿ, ಆ ಸಣ್ಣ ಆಗ್ಲಕ್ಕ ಮತ್ತಿ ಲಕ್ಷ್ಮಣನ ಹಾರಿಬೇಕತ್ರಿ ಇವನು.
ಹೌದ್. ಹಾ ಹಾ, ಹಾಡ್ಬೇಕತಾನು.
ಹಾರಿಗೆ ಬೆಂಕಿ ಹತ್ತಲಿ ಹಾರಿಬೇಕತ್ತಮ್ಮ.
ಹೌದಾ?
ನಾವೊಂದು ಮಾತು ಮಾತಾಡ್ತನು.